ರಾಜ್ಯದ ಪರಿಶ್ರಮ ನೀಟ್ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಶಾಸಕರಾದಂಥ ಶ್ರೀಯುತ ಪ್ರದೀಪ್ ಈಶ್ವರ್ ಅವರ ದಿಕ್ಸೂಚಿ ಭಾಷಣದ ಒಂದು ಕಾರ್ಯಕ್ರಮವನ್ನು ಇವತ್ತು ಏರ್ಪಡಿಸಿಕೊಂಡಿದ್ದೇವೆ. ಅದಕ್ಕೂ ಪೂರ್ವದಲ್ಲಿ ನಮ್ಮ ಮಾಧ್ಯಮ ಗೋಷ್ಠಿಯನ್ನು ಇಲ್ಲಿ ಏರ್ಪಡಿಸಿ ವಿವಿಧ ರ್ಯಾಂಕ್ಗಳನ್ನು ಪಡೆದಂಥ ವಿದ್ಯಾರ್ಥಿಗಳನ್ನು ಮತ್ತು ಆ ಕಾಲೇಜಿನ ಪ್ರಾಂಶುಪಾಲರುಗಳನ್ನು ಈ ಪ್ರೆಸ್ ಇದರಲ್ಲಿ ನಮ್ಮ ಮಾಧ್ಯಮ ಗೋಷ್ಠಿಯಲ್ಲಿ ಅವರ ಅನಿಸಿಕೆಗಳನ್ನು ವ್ಯಕ್ತಪಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೂಪಿಸಿಕೊಂಡಿದ್ದೇವೆ. ತಮಗೆಲ್ಲ ನೆನಪಿರೋ ಹಾಗೆ ಕಳೆದ ವರ್ಷವೂ ಸಹ ನಾವು ಅಮೃತ ವರ್ಷ ಅಮೃತ ಮಹೋತ್ಸವದ ಆಚರಣೆಯಲ್ಲೂ ಈ ಕಾರ್ಯಕ್ರಮವನ್ನು ಮಾಡಿದ್ವಿ ನಾವು. ಆ ದೃಷ್ಟಿಯಲ್ಲಿ ಇವತ್ತಿನ ಈ ಒಂದು ಪ್ರತಿಭಾ ಪುರಸ್ಕಾರದ ಅಂಗವಾಗಿ ಏರ್ಪಡಿಸಿರ್ತಕ್ಕಂಥ ಮಾಧ್ಯಮ ಗೋಷ್ಠಿಗೆ ಹಾಜರಾಗಿರ್ತಕ್ಕಂಥ ನಮ್ಮ ಜಿಲ್ಲೆಯ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಮುದ್ರಣ ಮಾಧ್ಯಮದ ಎಲ್ಲರಿಗೂ ಸಹ ಗೌರವಪೂರ್ವಕವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಒಂದು ರಂಗು ತಂದಿರತಕ್ಕಂಥವರಾದಂಥ ನಮ್ಮ ವಿದ್ಯಾರ್ಥಿಗಳನ್ನ, ಆ ವಿದ್ಯಾರ್ಥಿ ಪೋಷಕರನ್ನು ಸಹ ನಾನು ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿ ನಮ್ಮೊಂದಿಗೆ ನಮ್ಮ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಎಸ್ ಎನ್ ನಾಗರಾಜ್ ಅವರು ಉಪಸ್ಥಿತರಿದ್ದಾರೆ. ಹಾಗೆ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಸಿ ಆರ್ ನಾಗರಾಜ್ ಅವರು ಉಪಸ್ಥಿತರಿದ್ದಾರೆ. ನಮ್ಮ ಸಹಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ಡಾಕ್ಟರ್ ಪಿ ನಾರಾಯಣ್ ಅವರು ಉಪಸ್ಥಿತರಿದ್ದಾರೆ. ನಮ್ಮ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀಯುತ ಡಿ ಜಿ ರಮೇಶ್ ಅವರಿದ್ದಾರೆ. ಹಿಂದಿನ ಕಾರ್ಯದರ್ಶಿಗಳು ಹಿರಿಯ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಯುತ ಎನ್ ಟಿ ನಾರಾಯಣರಾವ್ ಅವರಿದ್ದಾರೆ. ಹಾಗೆ ಹಿರಿಯ ನಿರ್ದೇಶಕರು ಆಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಆಗಿದ್ದಂಥ ಶ್ರೀಯುತ ಮೈಲಾರಪ್ಪನವರು ಉಪಸ್ಥಿತರಿದ್ದಾರೆ. ಆಮೇಲೆ ಅತ್ಯಂತ ವಿವಿಧ ಹುದ್ದೆಗಳಲ್ಲಿ ಈ ಸಮಿತಿಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಹಿರಿಯ ನಿರ್ದೇಶಕರಾದ ಉದ್ಯಮಿಗಳಾದ ಶ್ರೀಯುತ ಅಶ್ವತ್ಥ ನಾರಾಯಣ ಶೆಟ್ಟರವರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ನಿರ್ದೇಶಕರಾದ ಮಧುರ ಅವರಿದ್ದಾರೆ. ಹಾಗೆ ಶಿವಕುಮಾರ್ ಅವರಿದ್ದಾರೆ. ನಮ್ಮ ಆಜೀವ ಸದಸ್ಯರುಗಳು ಅನೇಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಮ್ಮ ರಿಜಿಸ್ಟ್ರಾರ್ ಅವರಾದಂಥ ಶ್ರೀಯುತ ಹರಿಯಪ್ಪನವರು ಸಹ ಈ ಒಂದು ಮಾಧ್ಯಮ ಗೋಷ್ಠಿಯಲ್ಲಿದ್ದಾರೆ. ನಮ್ಮ ಅಕಾಡೆಮಿಕ್ ಅಡ್ಮಿನಿಸ್ಟ್ರೇಟರ್ ನೂತನವಾಗಿ ನಾವು ಕಳೆದ ಸಾಲಿನಲ್ಲಿ ನೇಮಿಸಿಕೊಂಡಿರ್ತಕ್ಕಂತಹ ಶೈಕ್ಷಣಿಕ ಉನ್ನತಿಗೆ ಬೇಕಾದಂತಹ ಎಲ್ಲ ಒಂದು ಅನುಭವವನ್ನು ಹೊಂದಿರತಕ್ಕಂಥ ಮಾಧ್ಯಮ ನಮ್ಮ ಈ ಶೈಕ್ಷಣಿಕ ಮಾಧ್ಯಮಕ್ಕೆ ಅನುಕೂಲ ಆಗ್ತಕ್ಕಂಗೆ ರಾಮಚಂದ್ರರವರಿದ್ದಾರೆ. ಜೊತೆಯಲ್ಲಿ ಎಲ್ಲ ಕಾಲೇಜಿನ ಪ್ರಾಂಶುಪಾಲರುಗಳು ನಮ್ಮ ಇದರಲ್ಲಿ ಸಭೆಯಲ್ಲಿ ಭಾಗವಹಿಸಿದ್ದಾರೆ. ನಂತರ ಪ್ರತ್ಯೇಕವಾಗಿ ಅವರನ್ನು ಭೇಟಿ ಮಾಡಿಸಲಾಗುತ್ತೆ. ಇವೆಲ್ಲರಿಗೂ ಸಹ ನಾನು ಮತ್ತೊಮ್ಮೆ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸ್ತಾ, ನಮ್ಮ ಸಂಸ್ಥೆ ತಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಸ್ಥಾಪನೆ ಆಯಿತು. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರುಗಳು ಆ ಸಂಸ್ಥೆಯನ್ನು ಇಲ್ಲಿ ಪ್ರಾರಂಭ ಮಾಡಿದರು. ಹದಿನೆಂಟು ವಿದ್ಯಾರ್ಥಿಗಳಿಂದ ಒಡಗೂಡಿದ ಈ ಸಂಸ್ಥೆ ಇವತ್ತು ಎಪ್ಪತ್ತೇಳು ವರ್ಷಗಳನ್ನು ಕಳೆದು ಸುಮಾರು ಹದಿನೆಂಟು ಸಾವಿರ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ಕಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ.
ಮೂವತ್ತಾರು ಅಂಗಸಂಸ್ಥೆಗಳು ಇದರಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ನಮ್ಮ ಇದರಲ್ಲಿ ವಿಶೇಷವಾಗಿ Shivamogga ದಲ್ಲಿ ಇಪ್ಪತ್ನಾಲ್ಕು ಇದ್ದಾವೆ, ಕೋಣಂದೂರಿನಲ್ಲಿದೆ, ಹುಂಚದಲ್ಲಿದೆ, ಕುಂಸಿನಲ್ಲಿದೆ, ಚೀಲೂರಿನಲ್ಲಿದೆ, ಬೆಳಗುತ್ತಿನಲ್ಲಿದೆ, ಬಿ ಆರ್ ಪಿನಲ್ಲಿದೆ. ಎಲ್ಲ ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ನಾವು ನಮ್ಮ ಹಿಂದಿನ ಉದ್ದೇಶಗಳಿಗೆ ಅನುಸಾರವಾಗಿ ಶೈಕ್ಷಣಿಕ ಸವಲತ್ತನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಬಹಳ ವಿಶೇಷವಾದ ಒಂದು ಅರಿಕೆ ಏನಂತ ಹೇಳಿದರೆ, ಯಾವ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಯಾವ ಉದ್ದೇಶ ಮತ್ತು ಯಾವ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡು ಸ್ಥಾಪನೆ ಮಾಡಿದ್ದಾರೋ ಅದ ಅದೇ ಉದ್ದೇಶದಲ್ಲಿಯೂ ಸಹ ಇವತ್ತಿನ ಆಡಳಿತ ಮಂಡಳಿಯೂ ಸಹ ನಡ್ಕೊಂಡು ಬರ್ತಾ ಇದೆ. ಒಂದು ಚೂರು ನಾವು ಆಚೀಚೆ ಬದಲಾವಣೆ ಆಗಿಲ್ಲ. ಕಡಿಮೆ ವೆಚ್ಚದಲ್ಲಿ ಉನ್ನತವಾದ ಶಿಕ್ಷಣವನ್ನು ಕೊಡ್ತಕ್ಕಂಥದ್ರ ಕಡೆ ಇಲ್ಲಿ ನಾನು ಬಹಳ ಮುಖ್ಯವಾಗಿ ಒಂದನ್ನು ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಕಾಲಕಾಲಕ್ಕೆ ಬಂದ ಸರ್ಕಾರಗಳ ಒಂದು ನಿರ್ಧಾರದ ಅಡಿಯಲ್ಲಿ ನಮಗೆ ಈ ಶಿಕ್ಷಕ ಹುದ್ದೆಗಳನ್ನು ತುಂಬಿಲ್ಲ. ಬಹಳಷ್ಟು ಶಿಕ್ಷಕ ಹುದ್ದೆಗಳು ಬಹಳ ಖಾಲಿ ಇದ್ದಾವೆ. ಆ ಹುದ್ದೆಗಳಿಂದ ಕೊರತೆಯನ್ನು ನಮ್ಮ ವಿದ್ಯಾರ್ಥಿಗಳು ಅನುಭವಿಸಬಾರದು ಅಂತೇಳಿ ನಾವು ಎಲ್ಲೆಲ್ಲಿ ಆಡಳಿತ ಮಂಡಳಿಯ ಶಿಕ್ಷಕರನ್ನು ನೇಮಿಸಿದ್ದೇವೆ. ನಾವು ಅದಕ್ಕಾಗಿ ವರ್ಷಕ್ಕೆ ಸುಮಾರು ಏಳು ಕೋಟಿ ರೂಪಾಯಿಗಳನ್ನು ವೆಚ್ಚ ಮಾಡ್ತಾ ಇದ್ದೇವೆ ಅವರ ವೇತನಕ್ಕಾಗಿ. ಅದು ಸಿಬ್ಬಂದಿಗಳಿಗೂ ಇರ್ಬೋದು ಅಥವಾ ಶಿಕ್ಷಕರಿಗೂ ಇರ್ಬೋದು. ಅದು ಡಿಗ್ರಿ ಕಾಲೇಜಿಂದ ಹಿಡಿದು ಪಿ ಯು ನಮ್ಮ ಪಿ ಯು ಕಾಲೇಜ್ಗಳಿರ್ಬೋದು ಅಥವಾ ನಮ್ಮ ಹೈಸ್ಕೂಲ್ಗಳಿರ್ಬೋದು, ಇವೆಲ್ಲ ಕಡೆಗೂ ಅಷ್ಟೇ. ಎಲ್ಲಿ ಶಿಕ್ಷಕರ ಕೊರತೆ ಇದೆಯೋ ಅಲ್ಲೆಲ್ಲ ನಮ್ಮ ಆಡಳಿತ ಮಂಡಳಿ ಶಿಕ್ಷಕರಿದ್ದಾರೆ. ನಮ್ಮ ಮಾಧ್ಯಮದವರ ಮುಂದೆ ಮತ್ತೊಂದು ಅರಿಕೆ ಏನು ಅಂತ ಹೇಳಿದ್ರೆ, ಎಲ್ಲ ಡಿಗ್ರಿ ಕಾಲೇಜುಗಳಲ್ಲಿ ಶಿಕ್ಷಕರ ಕೊರತೆ ಬಹಳ ಇದೆ, ಅನುದಾನದ ಶಿಕ್ಷಕರ ಕೊರತೆ. ಎಂಬತ್ತ ಮೂರರಿಂದ ಸಾವಿರದ ಒಂಬೈನೂರ ಎಂಬತ್ತ್ಮೂರರಿಂದ ಈವರೆಗೆ ಈಚೆಗೆ ಯಾವುದೇ ಹುದ್ದೆಯನ್ನು ನೇರ ನೇಮಕಾತಿ ಮಾಡಿಲ್ಲ. ಅಂದರೆ ಇಂಟರ್ವ್ಯೂಗಳನ್ನ ಕರೆದು ನೇಮ ನೇಮಕಾತಿ ಮಾಡಿಲ್ಲ. ಬ್ಯಾಕ್ಲಾಗ್ ಹುದ್ದೆಗಳು ಬಂದಿದ್ದಾವೆ ಬಿಟ್ಟರೆ ನೇರ ನೇಮಕಾತಿ ಇಲ್ಲ. ಹಾಗಾಗಿ ನಮ್ಮ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಇವತ್ತು ಸರ್ಕಾರದ ಅನುದಾನ ಪಡೆದು ಶಿಕ್ಷ ಬೋಧನೆ ಮಾಡ್ತಾ ಶಿಕ್ಷಕರು ಮೂರು ಅಥವಾ ನಾಲ್ಕು ಜನ, ನಮ್ಮ ಸಂಸ್ಥೆಯ ಶಿಕ್ಷಕರು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಜನ ನಮ್ಮ ಶಿಕ್ಷಕರಿದ್ದಾರೆ, ಆಡಳಿತ ಮಂಡಳಿ ಶಿಕ್ಷಕರು. ಇದು ನಾವು ಸರ್ಕಾರದ ಮೇಲೆ ಒಂದು ಒತ್ತಡವನ್ನು ಹೇರ್ತಾ ಇದ್ದೇವೆ, ಆದಷ್ಟು ನಮಗೆ ಶಿಕ್ಷಕರನ್ನು ಭರ್ತಿ ಮಾಡ್ತಕ್ಕಂಥದ್ದು ಮಾಡಿ ಅಂತೇಳಿ ಒಂದು. ಇನ್ನು ಇನ್ನು ಭಾಳ ಮುಖ್ಯವಾಗಿ ನಾವು ನಮ್ಮ ಪ್ರತಿಷ್ಠಿತ ಜವಾಹರ್ಲಾಲ್ ನೆಹರು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಹೊಸ ಹೊಸ ಕೋರ್ಸ್ಗಳನ್ನು ನಾವು ಪ್ರಾರಂಭ ಮಾಡಿ ಬಹಳ ಉತ್ತಮ ಮಟ್ಟದಲ್ಲಿ ಅದು ಕಾಲೇಜು ನಡೀತಾ ಇದೆ. ನವುಲೆಯ ಇಂಜಿನಿಯರಿಂಗ್ ಕಾಲೇಜಿನ ಮುಂಭಾಗದಲ್ಲಿ ನಾವು ಒಂದು ಹೊಸ ಕ್ವ ಕ್ಯಾಂಪಸ್ಸನ್ನು ಮಾಡ್ತಾ ಮಾಡುವ ಎಲ್ಲ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ, ಕಾಮರ್ಸ್ ಹಬ್ ಅಂತೇಳಿ. ಅಲ್ಲಿ ಕಾಮರ್ಸನ್ನ ಎಲ್ಲ ಪಿ ಯು ಇಂದ ಹಿಡಿದು ಡಿಗ್ರಿಯಿಂದ ಹಿಡಿದು ವಸತಿ ನಿಲಯದಿಂದ ಹಿಡಿದು ಅಲ್ಲಿ ಅತ್ಯಂತ ಉನ್ನತ ಮಟ್ಟದ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥ ಕಾಮರ್ಸ್ ಹಬ್ಬನ್ನು ಮಾಡುವ ನಿರ್ಧಾರವನ್ನು ತೆಗೆದುಕೊಂಡಿದ್ದೇವೆ. ಅದಲ್ಲದೆ ಚೀಲೂರಿನಲ್ಲಿ ನಮ್ಮ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಇದೆ, ಅಲ್ಲಿ ಒಂದು ಪಿ ಯು ಸಿಯನ್ನು ಮತ್ತು Shivamogga ದಲ್ಲಿ ಒಂದು ಪಿ ಯು ಸಿ ಶಾಲೆಯನ್ನು ಕಾಲೇಜನ್ನು ತೆರೀತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಹಾಗೆ ಹಳೆಯ ಕಟ್ಟಡಗಳಿಗೆ ಇವತ್ತಿನ ಆಧುನಿಕತೆಯ ಅನು ಅನುಸಾರವಾಗಿ ಅದನ್ನು ಬದಲಾವಣೆ ಮಾಡುವ, ಮಾರ್ಪಾಡಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಎದುರುಗಡೆ ಹೈಸ್ಕೂಲು ಎರಡು ವರ್ಷಗಳ ಹಿಂದೆ ಆಯಿತು. ಹೋದ ವರ್ಷ ಕೋಣಂದೂರಿನ ಕಟ್ಟಡವನ್ನು ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಹೊಸ ಕಟ್ಟಡ ನಿರ್ಮಾಣ ಆಗಿದೆ ಕೋಣಂದೂರಿನಲ್ಲಿ. ಈಗ ಬಿ ಆರ್ ಪಿನಲ್ಲಿ ಆ ಕೆಲಸವನ್ನು ಮಾಡ್ತಾ ಇದ್ದೇವೆ. ಬಿ ಆರ್ ಪಿನಲ್ಲಿರ್ತಕ್ಕಂಥ ಸ್ಕೂಲ್ನಲ್ಲಿ P U college, high school ಇರ್ತಕ್ಕಂಥದ್ದು. ಅದಕ್ಕೆ ನಮಗೆ ನಮ್ಮ ರೋಟರಿ, ಅಂತಾರಾಷ್ಟ್ರೀಯ ರೋಟರಿ ನಿಧಿಯ ಸಹಕಾರವೂ ಬಂದಿದೆ. ಆದರೆ ಅದು ಬಂದಿರೋದ್ರಿಂದ ಅದು ಅದನ್ನು ಅದನ್ನು ಬಳಸ್ಕೊಂಡು ನಮ್ಮ ಸಂಸ್ಥೆಯಿಂದ ಹೆಚ್ಚಿನ ಹಣವನ್ನು ಹಾಕಿ ಅದನ್ನು ಆಧುನೀಕರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಒಟ್ಟಾರೆಯಾಗಿ ಇವತ್ತಿನ ದಿವಸ ನಮ್ಮ ಏಳು ಕಾಲೇಜುಗಳಿಂದ ಇವತ್ತು ಪ್ರತಿಭಾವಂತರನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಇಪ್ಪತ್ತೆರಡು ರ್ಯಾಂಕ್ಗಳು ನಮ್ಮ ಈ ವಿವಿಧ ಕಾಲೇಜುಗಳಿಗೆ ಬಂದಿದ್ದಾವೆ. ಆಚಾರ್ಯ ತುಳಸಿ ಕಾಲೇಜಿಗೆ ಹತ್ತು rank, N E S institute of advance studies college ನವಲೆಯಲ್ಲಿರೋದು ಅದಕ್ಕೆ ಆರು rank, S R N M college ಈ ಕ್ಯಾಂಪಸ್ನೊಳಗಿರ್ತಕ್ಕಂಥ ಎಸ್ ಆರ್ ನಾಗಪ್ಪ ಶೆಟ್ಟಿ ಸ್ಮಾರಕ ರಾಷ್ಟ್ರೀಯ ಅನ್ವಯಿಕ ವಿಜ್ಞಾನ ಕಾಲೇಜಿಗೆ ನಾಲ್ಕು ರ್ಯಾಂಕು, ಗ್ರಾಮಾಂತರ ಪ್ರದೇಶದ ಕೋಣಂದೂರು ಶರಾವತಿ ಕಾಲೇಜಿಗೆ ಒಂದು ರ್ಯಾಂಕು, ಕಮಲಾ ನೆಹರು ಸ್ಮಾರಕ ರಾಷ್ಟ್ರೀಯ ಮಹಿಳಾ ಕಾಲೇಜಿಗೆ ಒಂದು ರ್ಯಾಂಕು, ಸಿ ಬಿ ಆರ್ ಕಾನೂನು ಅಂದರೆ ರ್ಯಾಂಕ್ ಇಲ್ಲ, ಇದು ಇದು ಹೊರತುಪಡಿಸಿ ಶ ಶೈಕ್ಷಣಿಕದಿಂದ ಹೊರತುಪಡಿಸಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸುಮಾರು ಹನ್ನೊಂದು ವಿದ್ಯಾರ್ಥಿಗಳನ್ನು ಸಹ ನಾವು ಇವತ್ತು ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ನಮಗೆ ನಮ್ಮ ಪ್ರಚಾರಕ್ಕಲ್ಲ, ಇದು ಪ್ರಚೋದನೆಗಾಗಿ ಇರಲಿ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳನ್ನು ಹೆಚ್ಚು ಹೆಚ್ಚು ಇಂತಹ ಒಂದು ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾ ಶಿಕ್ಷಣವನ್ನು ಮಾಡಿ ಇಂತಹ ರ್ಯಾಂಕ್ಗಳನ್ನ ಪಡೀಲಿ ಅನ್ನೋ ಒಂದು ಆಶೋತ್ತರಗಳೊಂದಿಗೆ ನಾವು ಅವರಿಗೆ ಪುರಸ್ಕಾರವನ್ನು ಮಾಡ್ತಕ್ಕಂಥ ಈ ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಾವೆಲ್ಲ ಬಂದಿದ್ದೀರಿ, ತಮ್ಮನ್ನೆಲ್ಲ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತಿಸ್ತಾ
ಮಾಧ್ಯಮ ಮಾಧ್ಯಮ ಮಿತ್ರರು ಮಾಧ್ಯಮ ಮಿತ್ರರಿಗೆ
ಹೇಳಿ. ಹಾಂ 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 ನಮಗೆ ಇದು ಇದರಲ್ಲಿ ನಮ್ಮ ಹಾಂ ನಮ್ಮ ಸಾರ್ವಜನಿಕ ಸಂಪರ್ಕ
ನೃಪತುಂಗನ ನೃಪತುಂಗ ಏ ನೃಪತುಂಗನ ಕರಿ. Group gold medal first rank.
ಯಾರಿಗೆ ಅದು ಹೇಳ್ತೇನೆ. ಸಾರ್ವಜನಿಕ ಸಂಪರ್ಕಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ನೃಪತುಂಗರವರು ಈ ಒಂದು ಸಂದರ್ಭದಲ್ಲಿ ನಮಗೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ನೆರವಾಗ್ತಾ ಇದ್ದಾರೆ. ಒಂದು. ಎರಡನೇದು, ನಾವು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಈ ಸಾರಿ ಮಾಡಿದ್ದೇವೆ ಆಗಲೇ. ಇಲ್ಲಿ ಆಚಾರ್ಯ ತುಳಸಿನಲ್ಲಿ ಮತ್ತು
Advance studies advance studies.
advance ಸ್ಟಡೀಸ್ನಲ್ಲಿ ಬಂದಿರತಕ್ಕಂಥ ಪ್ರಥಮ ರ್ಯಾಂಕಿಗೆ ನಾವು ಗೋಲ್ಡ್ ಮೆಡಲ್ ಕೊಡ್ತಾ ಇದ್ದೇವೆ, ಗೋಲ್ಡ್ ಮೆಡಲ್. ಮತ್ತು ಇನ್ನೊಂದು ವಿಶೇಷ ಅಂದರೆ ಆಚಾರ್ಯ ತುಳಸಿ ಕಾಮರ್ಸ್ ಕಾಲೇಜಿನಲ್ಲಿ ಸತತವಾಗಿ ಮೂರು ಸಾರಿ ಯೂನಿವರ್ಸಿಟಿಗೆ ಮೊದಲನೇ ರ್ಯಾಂಕನ್ನು ಪಡಿತಾ ಇರ್ತಕ್ಕಂಥದ್ದು ಭಾಳ ವಿಶೇಷವಾದ ಒಂದು ಸಂದರ್ಭ ಅಂತೇಳಿ ಬಯಸ್ತಾ, ಮತ್ತೊಮ್ಮೆ ಉಳಿದಂಥ ಎಲ್ಲ ಆ ಕಾಲೇಜಿನ ಪ್ರಾಂಶುಪಾಲರುಗಳು, ವಿದ್ಯಾರ್ಥಿಗಳು ಮಾಡ್ತಾರೆ. ತಮಗೆಲ್ಲ ರಾಷ್ಟ್ರೀಯ ಶಿಕ್ಷಣ ಸಮಿತಿಯ ಬಗ್ಗೆ ಭಾಳ ಹೆಚ್ಚಾಗಿ ಹೇಳಬೇಕಾದ್ದೇನಿಲ್ಲ. ಇವತ್ತಿಗೂ ಅದೇ ಉದ್ದೇಶ, ಧ್ಯೇಯೋದ್ದೇಶಗಳನ್ನು ಹೊಂದಿರತಕ್ಕಂತಹ ಈ ಸಂಸ್ಥೆ ಇನ್ನು ಎತ್ತರಕ್ಕೆ ಮುಂದಿನ ದಿನಗಳಲ್ಲಿ ಬೆಳೀಲಿ ಅಂತೇಳಿ ನಾವೆಲ್ಲರೂ ಹಾರೈಸ್ತಾ ಮತ್ತೊಮ್ಮೆ ಹಾಂ ಹನ್ನೊಂದು ಗಂಟೆಗೆ ನಮ್ಮ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ.
ಹನ್ನೊಂದು ಹನ್ನೊಂದು ಗಂಟೆಗೆ ಎಲ್ಲರೂ ಬಂದು.
ದಯಮಾಡಿ ತಾವೆಲ್ಲ ಮಾಧ್ಯಮದ ಮಿತ್ರರು, ದೃಶ್ಯ ಮಾಧ್ಯಮದವರು, ಮುದ್ರಣ ಮಾಧ್ಯಮದವರು ಎಲ್ಲರೂ ಬರಬೇಕು ಅಂತ ಹೇಳ್ತೇವೆ. ಮತ್ತು ನಂತರದ ಭೋಜನ ಕೂಟದಲ್ಲಿ ನೀವು ನಮ್ಮ ಜೊತೆಗೆ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆದರಪೂರ್ವಕವಾದ ಸ್ವಾಗತವನ್ನು ಬಯಸಿ ಮುಂದಿನ ಕಾರ್ಯ.